ಹೇಯ್, ನಿನ್ನೆ ಒಂದು ಪೇಪರಲ್ಲಿ ಓದ್ದೆ, ದಿನಾಲು ಒಂದ್ ಸೇಬು ಹಣ್ಣನ್ನ ತಿನ್ನೋದ್ರಿಂದ ಡಾಕ್ಟರನ್ನ ದೂರ ಇಡ್ಬೋದಂತೆ, ಹೌದಾ?
ಹೌದು, ಸೇಬು ಮನುಷ್ಯನ ದೇಹಕ್ಕೆ ರೋಗ ನಿರೋಧಕ ಶಕ್ತಿ ಕೊಡುತ್ತೆ. ಸೇಬು ಹಣ್ಣಲ್ಲಿ ಕೊಬ್ಬಿನ ಅಂಶ, ಸೋಡಿಯಂ, ಕೊಲೆಸ್ಟ್ರಾಲ್ ಇರೋದಿಲ್ಲ. ಹಾಗೆ ಫೈಬರ್ ಅಂಶ ಜಾಸ್ತಿ ಇರೋದಕ್ಕೆ ಇದು ತುಂಬಾನೇ ಒಳ್ಳೇದು.
ನಂಗೆ ಕೆಂಪು Apple ನೋಡಿದ್ರೆ ಬಾಯಲ್ಲಿ ನೀರ್ ಬರುತ್ತೆ.
ಸೇಬು ಹಣ್ಣುಗಳಲ್ಲಿ ಜಾಸ್ತಿ ಬಣ್ಣಗಳಿರೋದಿಲ್ಲ. ಕೆಂಪು, ಹಸಿರು, ಹಳದಿ ಮೂರು ಪ್ರಮುಖವಾದ ಬಣ್ಣಗಳು. ರೆಡ್ Apple ಜಗತ್ತಿನಾದ್ಯಂತ ಜಾಸ್ತಿ ಜನ ಇಷ್ಟಪಡೋ ಹಣ್ಣು.
ಬಾಯಲ್ಲಿ ನೀರ್ ಬಂದಂಗ ಆಗ್ತಾ ಇದೆ.
ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಹೂಗಳ ರಾಣಿ ಗುಲಾಬಿ ಮತ್ತು ಸೇಬು ಹಣ್ಣು ಒಂದೇ ಕುಟುಂಬಕ್ಕೆ ಸೇರಿದವೆ ಗೊತ್ತಾ?
ನಿಜನಾ? This is amazing.
ಹಾಗೆ ಅಮೆರಿಕಾದಲ್ಲಿ ಸೇಬು ಹಣ್ಣುಗಳು ಸುಮಾರು 2500 ವಿಧದಲ್ಲಿ ಸಿಗತ್ತಂತೆ. ಅಲ್ಲಿ 97% ಮನೆಯಲ್ಲಿ ಸೇಬು ಹಣ್ಣುಗಳು ಇದ್ದೇ ಇರತ್ತಂತೆ.
ವಾವ್, ಹಾಗಾದ್ರೆ ಅಮೆರಿಕಾದಲ್ಲಿ ಸೇಬಿಲ್ಲದ ಮನೆಯಿಂದ ಸಾಸಿವೆ ತೋರೋದು ಕಷ್ಟ ಅನ್ನು.
<laughs> ಎಕ್ಸಾಕ್ಟ್ಲಿ. ಹಾಗೆ Apple ಮರ ಸುಮಾರು 100 ವರ್ಷ ಬದುಕತ್ತಂತೆ.
ಅಬ್ಬಾ, ಹಾಗೆ ನಾನು ಒಂದ್ ಸೇಬು ಗಿಡ ನೆಡ್ಬೇಕು ಅಂತಿದ್ದೀನಿ. ಎಷ್ಟು ವರ್ಷಕ್ಕೆ ಫಲ ಕೊಡುತ್ತೆ?
ಸುಮಾರು 4-5 ವರ್ಷಗಳನ್ನ ತಗೊಳುತ್ತದು.
ಯಾವ ದೇಶದವರು ಜಾಸ್ತಿ ಬೆಳೀತಾರೆ?
ಜಗತ್ನಲ್ಲೇ ಸೇಬು ಹಣ್ಣಿನ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿರೋದು ಚೀನಾ, ಅಮೆರಿಕ, ಟರ್ಕಿ, ಪೋಲ್ಯಾಂಡ್ ಮತ್ತು ಇಟಲಿ. ಹಾಗೆ ಒಂದ್ ಸೇಬು ಹಣ್ಣಲ್ಲಿ ಸರಾಸರಿಯಾಗಿ 10 ಬೀಜಗಳಿರುತ್ತವೆ.
ಅಷ್ಟೇ ಅಲ್ಲನಾ? ನಾಳೆ ಲೆಕ್ಕ ಮಾಡ್ತೀನಿ.
ಕೋತಿ ಕೇಳಿಲ್ಲಿ, ಸೇಬು ಹಣ್ಣು ಅಂದ್ರೆ ಪುರಾತನ ಗ್ರೀಕ್ ಮತ್ತೆ ರೋಮನ್ ಜನರಿಗೆ ತುಂಬಾನೇ ಇಷ್ಟ ಆಗ್ತಿತ್ತಂತೆ. ಹಾಗೆ ಆಗೆಲ್ಲ ಸೇಬು ಹಣ್ಣನ್ನ ಉಡುಗೊರೆಯಾಗಿ ಕೊಡೋದು ಬಾಂಧವ್ಯದ ಸಂಕೇತವಾಗಿತ್ತಂತೆ.
ಹಾಗಾದ್ರೆ ಈ ಹಣ್ಣು ಸಾವಿರಾರು ವರ್ಷಗಳಿಂದ ಇದೆ ಅನ್ನು.
ಜಾಣ, ಗೊತ್ತಾಗೋಯ್ತು ನಿಂಗೆ. ಹಾಗೆ ನಮ್ಮ ಭಾರತದಲ್ಲಿ ಕಾಶ್ಮೀರದ ಕೆಂಪು ಸೇಬು ಅಂದ್ರೆ ತುಂಬಾನೇ ಫೇಮಸ್ಸು.
ಅದಕ್ಕೇನೆ ನಿನ್ನೆ ಯಾವುದೋ ಮೂವಿಲಿ ಹೀರೋ ಹೀರೋಯಿನ್ಗೆ ನೀನು ಕಾಶ್ಮೀರಿ Apple ತರ ಅಂತ ಮರ ಹತ್ತಿಸ್ತಾ ಇದ್ದ.
<laughs> ಅದ್ ಬಿಡು. ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ನೀರಲ್ಲಿ ಸೇಬು ತೇಲತ್ತೆ. ಯಾಕಂದ್ರೆ ಸೇಬ್ನಲ್ಲಿ 25% ಗಾಳಿ ಇರುತ್ತೆ.
ಓಹೋ, ಹೀಗಾ?
ಹಾಗೆ ಭೂಮಿಗೆ ಗುರುತ್ವಾಕರ್ಷಣೆ ಇದೆ ಅಂತ ಸಾಬೀತು ಮಾಡಿದ್ರಲ್ಲ ನ್ಯೂಟನ್, ಅವರಿಗೂ ಕೂಡ ಈ ಸೇಬು ಸ್ಫೂರ್ತಿ ಗೊತ್ತಾ?
Is it? How?
ಒಮ್ಮೆ ನ್ಯೂಟನ್ ಸೇಬಿನ ಮರದ ಕೆಳಗೆ ಕುಂತಿದ್ದಾಗ ಆತನ ತಲೆ ಮೇಲೆ ಒಂದ್ ಸೇಬು ಬೀಳತ್ತೆ. ಅದನ್ನ ಆಧಾರವಾಗಿಟ್ಕೊಂಡು ಅವನು ಒಂದ್ ಥಿಯರಿ ರೂಪಿಸ್ದ.
Oh, interesting. ಹಾಗೆ Apple ಫ್ಲೇವರ್ದು ತುಂಬಾ ಪ್ರಾಡಕ್ಟ್ಗಳು ಬರುತ್ತಲ್ವಾ?
ಹಾ, Appleದು candy, chocolate, ice cream, juice, energy drinks ಅಂತ ತುಂಬಾನೇ ವಿಧಗಳಿವೆ. Apple ಕೂಡ ತುಂಬಾನೇ ಕಾಸ್ಟ್ಲಿ ಆಗಿರೋದಕ್ಕೆ ಬೆಳೆಗಾರರಿಗೆ ಒಳ್ಳೆ ಕಮಾಯಿ ಆಗುತ್ತೆ.
ಹಾಗಾದ್ರೆ ನಾನು ಬೆಳಿತೀನಿ.
ಇಲ್ಲ, ಅದು ಎಲ್ಲಾ ಕಡೆ ಅಷ್ಟು ಚೆನ್ನಾಗಿ ಬೆಳೆಯೋದಿಲ್ಲ. ಉತ್ತರ ಭಾರತದ ಪರಿಸರಕ್ಕೆ ಅದು ಚೆನ್ನಾಗಿ ಬೆಳೆಯುತ್ತೆ.
ಹಾಗಾದ್ರೆ ಈಗ ಮಾರ್ಕೆಟ್ಗೆ ಹೋಗಿ ತಂದು ಜ್ಯೂಸ್ ಮಾಡಿ ಕುಡಿಯೋಣವಾ?
Why not, ಬಾ ಹೋಗೋಣ.